ಒಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡದ ಕನ್ನಡ ಡಿಪಾರ್ಟ್ಮೆಂಟ್ನ ಜೊತೆಗೆ ಅವರ ಒಂದು ಕೊಡುಗೆ ಆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಒಂದು ಖ್ಯಾತಿಯನ್ನು ಸ್ವಲ್ಪ ಮೇಲೇರಲು ಅವರು ಸಾಕಷ್ಟು ಶ್ರಮೆಯನ್ನು ವಹಿಸಿದ್ದಾರೆ. ಹಾಗಾಗಿ ಅವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಾನು ಆ್ಯಕ್ಚುಲಿ ಪ್ರೊಫೆಸರ್ ಪೋತೆ ಅವರು ಸುಮಾರು ದಿವಸದ ಹಿಂದೆ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತೇಳಿ ನಮ್ಮನ್ನು ಕೇಳ್ಕೊಂಡಿದ್ರು. ಸಹಜವಾಗಿ ನಾವು ಪೋತೆ ಅವರು ಸುಮಾರು, ಯಾಕಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಅವರು ನಾವು ಸ್ನೇಹಿತರು. ಆ ಸ್ನೇಹಿತ ಒಂದು ಜೀವನದಲ್ಲಿ ಯಾವಾಗ ನಾವು ಯಾವಾಗಲೂ ನಾವು ಭೇಟಿಯಾದರೂ ಒಂದು ಕಾಂಟ್ರಾಡಿಕ್ಟರಿ ಅಥವಾ ಒಂದು ಒಂದು ಮಾ ಒಂದು ವಿಮರ್ಶೆ, ಯಾವುದೋ ಒಂದು ಒಂಥರ ಅವರೊಂದು ಹೇಳೋದು ನಾವೊಂದು ಹೇಳೋದು, ಪ್ರೀತಿ ಇದೆ, ವಿಶ್ವಾಸ ಇದೆ, ಆದರೂ ಸ್ವಲ್ಪ ಸ್ವಲ್ಪ ಕಾಂಟ್ರಾಡಿಕ್ಟರಿಯಲ್ಲಿ ನಾವು ಸಂಭಾಷಣೆ ಮಾಡುವ ಮತ್ತು ಆ ಥರ ಒಂದು ನಮ್ಮದು ಒಂದು ವಾಡಿಕೆ ಅನ್ನೋದು ನಮ್. ಹಾಗಾಗಿ ಯಾವತ್ತೋ ಒಂದ್ಸಲಿ ನಮ್ಮನ್ನು ನಮ್ಮನ್ನು ಅವ್ರು ಕರೆದಿದ್ರು, ನೀವು ಬರಬೇಕು, ಈ ಕಾರ್ಯಕ್ರಮವನ್ನು ನೀವು ಬರಬೇಕು ಅಂತ ಹೇಳಿದ್ರು. ಆವತ್ತು ನನಗೆ ನೆನಪಿದೆ, ನನಗೆ ಮಧ್ಯಾಹ್ನ ಮೂರು ಗಂಟೆಗೆ ಅಂತ ಹೇಳಿದ್ರು ಅವತ್ತು. ಸೊ ನನಗೆ ಅದೇ ಇತ್ತು, ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಅನ್ನೋದು ನನಗೆ ಹಾಗೆ ಇತ್ತು. ನಾನು ಬೆಳಗ್ಗೆ ಇವತ್ತು ನಮ್ಮ ಮನೆಗಿದ್ದೆ, ಯಲಹಂಕ ಹತ್ರ ಮನೆಗಿದ್ದೆ. ಹತ್ತು ಆರು ನಿಮಿಷಕ್ಕೆ ಫೋ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಏನಪ್ಪ ಗುರು ಎಲ್ಲಿದೆಯಾ ಅಂತಂದ್ರು. ನನಗೆ ನಂಬಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಅವ್ರು ಯಾವತ್ತೂ ನನ್ನನ್ನು ರಾಮು ಅಂತ ಕರೆಯಲ್ಲ, ರಾಮುಲು ಅಂತ ಕರೆಯಲ್ಲ, ಗುರು ಅಂತ ಕರೆಯಲ್ಲ. ಅವರು ಬೇರೆ ಅವ್ರದೇ ಆದಂಥ ಒಂದು ಭಾಷೆಯಲ್ಲಿ ಅವರು ನನ್ನನ್ನು ಸಂಬೋಧಿಸುವ ಒಂದು ಅವರಿಗೆ ವಾಡಿಕೆ ಇತ್ತು. ಹಾಗಾಗಿ ಹೇಳಿದೆ, ಆಯ್ತಪ್ಪ ಬರ್ತೀನಿ ಅಂತೇಳಿ, ಒಂದು ಅರ್ಧ ಗಂಟೆ ತಡೀರಿ ಅಂತ ಹೇಳಿದ್ರೆ ಬಂದೆ, ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅತ್ಯಂತ ಸಂತೋಷದಿಂದ ಬಂದು ಈ ಕಾರ್ಯಕ್ರಮವನ್ನು ಏನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದಕ್ಕೆ ಅತ್ಯಂತ ನನಗೆ ಸಂತೋಷವಾಗಿದೆ. ಸೊ ಪ್ರೊಫೆಸರ್ ಪೋತೆ ಅವ್ರ ಬಗ್ಗೆ ಈಗ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥ ಅವರು ಸಾಕಷ್ಟು ಸಾಕಷ್ಟು ವಿಚಾರಗಳನ್ನು ಅವ್ರು ಹೇಳಿದ್ದಾರೆ. ಯಾಕಂದ್ರೆ ಈಗ ಪ್ರೊಫೆಸರ್ ಪೋತೆ ಅವರು ನಮ್ಮ ಜೊತೆ ವಾಕಿಂಗಿಂದ ಹಿಡಿದು ಸಾಯಂಕಾಲ ತನಕ ನಮ್ಮ ಜೊತೆ ಇರ್ತಾರೆ. ಅಷ್ಟೊಂದು, ಯಾಕಂದ್ರೆ ಸಾಕಷ್ಟು ಅವರಿಗೆ ಕನ್ನಡ ಅಧ್ಯಯನ ಸಂಸ್ಥೆ, ಪಾಲೆ ಸಂಸ್ಥೆ ಮತ್ತು ಬುದ್ಧ ಒಂದು ಸ್ಟಡೀಸ್ ಎಲ್ಲ ಅವ್ರ ಕೈಗೆ ಇದೆ. ಸಾಕಷ್ಟು ಅನೇಕ ಒಂದು ಆ ಕಾರ್ಯಕ್ರಮಗಳ ಏನು ಆಡಳಿತಾತ್ಮಕ ಆ ಜವಾಬ್ದಾರಿಗಳ ಜೊತೆಗೆ ಅವ್ರು ಇಲ್ಲಿ ತನಕ ಸುಮಾರು ಐವತ್ನಾಲ್ಕು ಒಂದು ಏನು ಕತೆ ಸಂಕೀರ್ಣಕ್ಕೆ ಬೇರೆ ಬೇರೆ ತಮ್ಮ ಒಂದು ಏನು ಆ ಪಬ್ಲಿಕೇಶನ್ಸ್ ಅನ್ನು ಮಾಡಿದ್ದಾರೆ. ಅತಿ ಮುಖ್ಯವಾಗಿ ಸ್ನೇಹಿತರಾದಂಥ ಪ್ರೊಫೆಸರ್ ಪೋತೆಯವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಕನ್ನಡವನ್ನು ಅಲ್ಲಿ ಅಧ್ಯಯನ ಮಾಡ್ತಾರೆ. ತದನಂತರ ಎಂ ಫಿಲ್ ಡಿಗ್ರಿಯನ್ನು ಅಲ್ಲಿ ಅಧ್ಯಯನ ಮಾಡ್ತಾರೆ. ಪಿ ಎಚ್ ಡಿಯನ್ನು ಪ್ರೊಫೆಸರ್ ಖಂಡೋಬಾ ಸಾರ್ ಅವರ ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿಯನ್ನು ಪಡಿತಾರೆ. ಹಾಗಾಗಿ ಮತ್ತು ಅಲ್ಲಿ ಅವರು ಲೆಕ್ಚರರ್ ಆಗಿ ಸೇರಿ ತದನಂತರ ನಮ್ಮ ಜೊತೆನೆ ಈಗ ಎಲ್ಲ ಎಲ್ಲ ಹಂತದಲ್ಲಿ ಏನು ಆ ಎ ಪಿ ಎ ಸ್ಕೋರನ್ನು ಪಡೆದು ಈಗ ಪ್ರೊಫೆಸರ್ ಆಗಿ, ಸೀನಿಯರ್ ಪ್ರೊಫೆಸರ್ ಆಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ದಿಕ್ಕಿನಲ್ಲಿ ಅವರು ಒಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡದ ಕನ್ನಡ ಡಿಪಾರ್ಟ್ಮೆಂಟನ್ನ ಜೊತೆಗೆ ಅವರ ಒಂದು ಕೊಡುಗೆ ಆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಒಂದು ಖ್ಯಾತಿಯನ್ನು ಸ್ವಲ್ಪ ಮೇಲೇರಲು ಅವರು ಸಾಕಷ್ಟು ಶ್ರಮೆಯನ್ನು ವಹಿಸಿದ್ದಾರೆ. ಹಾಗಾಗಿ ಅವರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಹೀಗೆ ಈ ಸಂದರ್ಭದಲ್ಲಿ ಮೇಡಮ್ ಪೋತೆ ಅವರಿದ್ದಾರೆ, ಅವ್ರ ಮಕ್ಕಳಿದ್ದಾರೆ, ಮಗಳು ಪೂರ್ಣಿಮಾ ಇದ್ದಾರೆ, ಎಲ್ಲರೂ ಇದ್ದಾರೆ. ಯಾಕಂದ್ರೆ ನಮ್ಮ ಮನೆಗೆ ಹೋದ್ರು ಹೀಗೆ ನಮಗೂ ಏನು ಗೊತ್ತಾ, ಒಂಥರ ನಮ್ಮ ಮನೆಗೆ ಹೋದ್ರು ಒಂಥರ ಮಾತುಗಳು ಒಂದು ಜಗಳ ಥರನೇ ಇರ್ತವೆ. ಊಟ ಮಾಡ್ಬೇಕಾದ್ರೂ ಜಗಳ ಆಡ್ಬೇಕು, ಟೀ ಕುಡಿಬೇಕಾದ್ರೂ ಜಗಳ ಆಡ್ಬೇಕು. ಆ ಥರ ಒಂದು ಅತ್ಯಂತ ಒಂದು ಆ ಥರ ಒಂದು ವಾತಾವರಣದಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ. ಹಾಗಾಗಿ ನನಗೆ ಇವತ್ತು ಬಹಳ ಅತ್ಯಂತ ನನಗೆ ಸಂತೋಷ ಆಗ್ತಾ ಇದೆ. ಇವತ್ತು ಡಾಕ್ಟರ್ ಮುನ್ನೋಡ್ ಸ್ವಾಮಿ ಅವರು ಹೇಳಿದ್ರು, ಶ್ಯಾಮ್ ಸುಂದರ್ ಬಗ್ಗೆ ಅವರು ತಮ್ಮ ಒಂದು ಪ್ರಸ್ತಾವನೆಯನ್ನು ಮಾಡಿದ್ರು. ನನಗೆ ನೆನಪಿದೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ನಮ್ಮ ನಮ್ಮ ವಿಭಾಗದಲ್ಲಿ ನಮ್ಮ ಹಿರಿಯ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಬಿ ಎಂ ಬೈನ್ ಅವರ ನೇತೃತ್ವದಲ್ಲಿ ಒಬ್ಬ ಹುಡುಗ ಬಿ ಶ್ಯಾಮ್ ಸುಂದರ್ ಅವರ ಒಂದು ಪೊಲಿಟಿಕಲ್ ಕಾಂಟ್ರಿಬ್ಯೂಷನ್ ಬಗ್ಗೆ, ಅವರ ಒಂದು ಆ ಎಂ ಫಿಲ್ ಪದವಿ ಬಗ್ಗೆ ಅವರು ಒಂದು ಸಂಶೋಧನೆಯನ್ನು ಮಾಡಿದ್ರು. ಆ ಸಂಶೋಧನೆಯನ್ನು ಇವರು ಮತ್ತು ಪೋತೆ ಅವರು ಮತ್ತು ಇನ್ನೊಬ್ಬ ಗೆಳೆಯದಂಥ ಪ್ರೊಫೆಸರ್ ಜಗನ್ನಾಥ್ ಸಿಂಧೆ ಅವರು, ಅವರು ರಿಟೈರ್ಡ್ ಪ್ರೊಫೆಸರ್ ಇನ್ ಸೋಷಿಯಾಲಜಿ, ಅವರಿಬ್ಬರು ಆ ಆ ಎಂ ಫಿಲ್ ಏನು ಆ ಪ್ರಬಂಧವನ್ನು ತಕೊಂಡು ಅದಕ್ಕೆ ಕನ್ನಡವಾಗಿ ಅವರು ಒಂದು ಅನುವಾದನೆಯನ್ನು ಮಾಡಿ ಬಿ ಶ್ಯಾಮಸುಂದರ್ ಅವರನ್ನು ಅವರ ಒಂದು ರಾಜಕೀಯ, ಸಾಮಾಜಿಕ ಮತ್ತು ಅವರ ಚಿಂತನೆಯನ್ನು ಇಡೀ ಈ ಕರ್ನಾಟಕ ರಾಜ್ಯಕ್ಕೆ ಅವರು ಪರಿಚಯಿಸಿದ್ದಾರೆ. ಹಾಗಾಗಿ ಪ್ರೊಫೆಸರ್ ಪೋತೆ ಅವರು ಸಾಕಷ್ಟು ಏನು ದಲಿತರ ಪರವಾಗಿ ಅಥವಾ ಹಿಂದುಳಿದ ಪರವಾಗಿ, ಆ ಜನಗಳ ಪರವಾಗಿ, ಪರ್ಟಿಕ್ಯುಲರ್ಲಿ ವೀಕರ್ ಸೆಕ್ಷನ್ ಪರವಾಗಿ ಅವರು ಸಾಕಷ್ಟು ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಸಾಕಷ್ಟು M Phil students, P H D students ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಇನ್ನೂ ಅವರು ಅರವತ್ತು ವರ್ಷದ ನಂತರನೂ ಈ ಸಮಾಜಕ್ಕೆ, ಈ ಏನು ಈ ಈ ರಾಜ್ಯಕ್ಕೆ ಸಾಹಿತ್ಯದ ರೂಪದಲ್ಲಿ ಸಾಕಷ್ಟು ಇನ್ನೂ ಈ ದೇಶದಲ್ಲಿ, ಈ ಈ ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವೆ, ಸವಾಲುಗಳಿದಾವೆ. ಅದನ್ನು ಅದನ್ನು ನಿಭಾಯಿಸಲು ಅವರ ಒಂದು ಆ ಒಂದು ಏನು ಅವರ ಒಂದು ಇನ್ವಾಲ್ವ್ಮೆಂಟ್ ಇಂದ ಈ ಸಮಾಜಕ್ಕೆ ಕೊಡುಗೆ ಆಗಲಿ ಅನ್ನೋದನ್ನು ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಈ ಒಂದು ನಾಲ್ಕು ಮಾತುಗಳನ್ನು ಆಡಿದಂಥ ಗೆಳೆಯರಿಗೂ ಮತ್ತು ಎಲ್ಲ ಈ ಒಂದು ಸಂಘಟನೆಗಳಿಗೂ ವಂದಿಸಿ ನನ್ನ ಒಂದು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.